ಕುರುಕುಂದದ ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬ ಆಚರಣೆ. ಪೂಜಾ ಕಾರ್ಯಕ್ರಮ, ಮಕ್ಕಳೊಂದಿಗೆ ಭೂತಾಯಿ ಪೂಜೆ ನೆರವೇರಿತು. ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಹನುಮಂತಪ್ಪ ಗುತ್ತೇದಾರ, ಮುಖ್ಯ ಗುರುಗಳು ಬಸವರಾಜ ಡೆಂಕನಕಲ್ಲು, ಸಹ ಶಿಕ್ಷಕರಾದ ಯಮನೂರಪ್ಪ ವಿ ಹಾಗೂ ಶಾಲಾ ಗುರುಮಾತೆಯರಾದ ನವೀನ ಬಡಿಗೇರ್, ಬಸಮ್ಮ, ಮಲ್ಲಮ್ಮ ಹಾಗೂ ಶಾಲಾ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಎಳ್ಳು ಬೆಲ್ಲ ಹಂಚುವ ಕಾರ್ಯಕ್ರಮ. ಸಂಕ್ರಾಂತಿ ಹಬ್ಬದ ಕಾರ್ಯಕ್ರಮದಂದು ಎಳ್ಳು ಬೆಲ್ಲ ಹಂಚಲಾಯಿತು. ಶಾಲಾ ಕಾರ್ಯದರ್ಶಿ ಹನುಮಂತಪ್ಪ ಗುತ್ತೇದಾರ, ಮಕರ ಸಂಕ್ರಾಂತಿ ನಮ್ಮ ಸಂಸ್ಕೃತಿಯ ಹಬ್ಬವಾಗಿದೆ, ನಮ್ಮ ರೈತರ ಸುಗ್ಗಿಯ ಹಬ್ಬವಾಗಿದೆ, ನಮ್ಮೆಲ್ಲರ ಹಳ್ಳಿಯ ಹಬ್ಬವಾಗಿದೆ, ಎಲ್ಲರೂ ಸಂತೋಷದಿಂದ ಏಕತೆಯಿಂದ ಆಚರಿಸುವ ಹಬ್ಬವೆಂದು ಮಾತನಾಡಿದರು. ಎಳ್ಳು ಬೆಲ್ಲ ಸ್ವೀಕರಿಸಿದರು. ಮುಖ್ಯ ಗುರುಗಳು ಬಸವರಾಜ ಡೆಂಕನಕಲ್ಲ, ಇಂದಿನ ಆಧುನಿಕ ಕಾಲದಲ್ಲಿ ಕೆಲಸದ ಒತ್ತಡದಲ್ಲಿ ಎಲ್ಲರೂ ಮಗ್ನರಾಗಿರುವ ಇಂತಹ ಹಬ್ಬ ಹರಿದಿನಗಳು ಆಚರಿಸುವುದರಿಂದ ಎಲ್ಲರಲ್ಲಿ ಸಂತೋಷ ಕಾಣಬಹುದು ಎಂದು ಮಾತನಾಡಿದರು. ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, prajapower TV, ಮಸ್ಕಿ.